ಸ್ನೇಹಿತರೆ ನಮಸ್ಕಾರ, Ritam Kannada ಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, MUDA ಹಗರಣವನ್ನ ನಾವು ಬಿಟ್ಟರೂ ಕೂಡ ಅದು ನಮ್ಮನ್ನ ಬಿಡ್ಲಿಕ್ಕೆ ಕೇಳ್ತಾ ಇಲ್ಲ. ಸುಮಾರು ದಿನಗಳ ನಂತರ ಮತ್ತೆ MUDA ಹಗರಣದ ಸುದ್ದಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೇವೆ. MUDA ಹಗರಣ ಅಂತ ಹೇಳಿದ್ರೆ ಏನು ಅಂತ ನಮಗೆಲ್ರಿಗೂ ಕೂಡ ಗೊತ್ತೇ ಇದೆ. KARNATAKA ದ ಮುಖ್ಯಮಂತ್ರಿ SIDDARAMAIAH ನವರನ್ನ ಕಟಕಟೆಯಲ್ಲಿ ನಿಲ್ಲಿಸಿದಂತಹ ಹಗರಣ ಇದು. SIDDARAMAIAH ನವರ ಪತ್ನಿಯ ಹೆಸರಿನಲ್ಲಿ ಅಕ್ರಮವಾಗಿ MUDA ನಿವೇಶನವನ್ನ ಹಂಚಿಕೆ ಮಾಡಿದಂತಹ ಹಗರಣವಾಗಿರುವಂತಹ MUDA ಹಗರಣದಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ತನಿಖೆಯನ್ನ ಕೈಗೆತ್ತಿಕೊಂಡಿತ್ತು. ಈ ತನಿಖೆಯ ಭಾಗವಾಗಿ ಇದೀಗ ಜಾರಿ ನಿರ್ದೇಶನಾಲಯ KARNATAKA Lokayukta ಕ್ಕೆ ಪತ್ರ ಬರೆದಿದೆ. MUDA ನಿವೇಶನದಲ್ಲಿ ಅಕ್ರಮ ವ್ಯವಹಾರವನ್ನ ನಡೆದಿರುವುದಕ್ಕೆ ಸಾಕ್ಷ್ಯಗಳು ಪತ್ತೆಯಾಗಿದೆ ಅಂತ ಹೇಳಿ ಇಡಿ ಬಹಿರಂಗಪಡಿಸಿದೆ. ಇದೇ ವೇಳೆ ಮುಡಾದಿಂದ ಬೇನಾಮಿ ಹಾಗೂ ಇನ್ನಿತರ ವ್ಯವಹಾರಗಳ ಮೂಲಕ ಸಾವಿರದ ತೊಂಬತ್ತ ಐದು ನಿವೇಶನಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಇದರ ಮೌಲ್ಯ ಬರೋಬ್ಬರಿ ಏಳ್ನೂರು ಕೋಟಿ ರೂಪಾಯಿ ಅಂತ ಹೇಳಿ ತನಿಖೆಯಲ್ಲಿ ಪತ್ತೆಯಾಗಿದೆ ಅಂತ ಹೇಳಿ ಇಡಿ ಹೇಳಿದೆ. ಈ ಸಂಬಂಧ ಇತ್ತೀಚೆಗೆ KARNATAKA Lokayukta ಕ್ಕೆ ಇಡಿ ಪತ್ರವನ್ನು ಕೂಡ ಬರೆದಿದೆ. ಮುಡಾದಲ್ಲಿ ಒಟ್ಟು ಸಾವಿರದ ತೊಂಬತ್ತ ಐದು ನಿವೇಶನಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಇವುಗಳ ಮಾರುಕಟ್ಟೆ ಮೌಲ್ಯ ಇವತ್ತಿನ ಮಾರ್ಕೆಟ್ ರೇಟ್ ಏಳ್ನೂರು ಕೋಟಿ ರೂಪಾಯಿಗಿಂತಲೂ ಅಧಿಕ. ಭೂಮಿ ಕಳೆದುಕೊಳ್ಳುವವರ ಸೋಗಿನಲ್ಲಿ ಬೇನಾಮಿ ಡಮ್ಮಿ ವ್ಯಕ್ತಿಗಳಿಗೆ ನಿವೇಶನಗಳನ್ನು ಹಂಚಿಕೊಳ್ಳುವ ಹಾಗೆ ಮಾಡಿದ್ದಾರೆ. ಅವರೆಲ್ಲ ರಿಯಲ್ ಎಸ್ಟೇಟ್ನವರು ಪ್ರಭಾವಿಗಳು ಅಂತ ಹೇಳಿ ಇಡಿ ತನ್ನ ಪತ್ರದಲ್ಲಿ ತಿಳಿಸಿದೆ. ಹಾಗಾದ್ರೆ ಇಡಿ Lokayukta ಕ್ಕೆ ಬರೆದಂತಹ ಪತ್ರದಲ್ಲಿ ಏನಿದೆ? SIDDARAMAIAH ಪತ್ನಿ ಪಾರ್ವತಿ ಅವರಿಗೆ MUDA ನಿವೇಶನ ಹಂಚುವ ಪ್ರಕ್ರಿಯೆಯಲ್ಲಿ ಶಾಸನಬದ್ಧ ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. SIDDARAMAIAH ಆಪ್ತ ಸಹಾಯಕರಲ್ಲಿ ಒಬ್ಬರಾಗಿರುವಂತಹ ದಿನೇಶ್ ಕುಮಾರ್ ಅಲಿಯಾಸ್ ಕುಮಾರ್ ಅನಾವಶ್ಯಕ ಪ್ರಭಾವವನ್ನು ಬೀರಿದ್ದಾರೆ ಅಂತ ಹೇಳಿದೆ. ಪಾರ್ವತಿ ಅವರಿಗೆ ಸೈಟ್ ಸಿಕ್ಕಾಗ ಅವರ ಪುತ್ರ ಯತೀಂದ್ರ MUDA ಮಂಡಳಿಯಲ್ಲಿದ್ದರು. ಪತಿ SIDDARAMAIAH ವಿಪಕ್ಷ ನಾಯಕರಾಗಿದ್ದರು. ಮುಡಾದಿಂದ ಕೆಲವೊಂದು ನಿರ್ಮಾಣ ಕಾಮಗಾರಿ ನಡೆಸ್ತಾ ಇದ್ದಂತಹ ಜಾಗವನ್ನೇ SIDDARAMAIAH ಭಾಮೈದ ಮಲ್ಲಿಕಾರ್ಜುನ ಖರೀದಿಸಿದ್ದಾರೆ. ಕೃಷಿ ಜಾಮೀನು ಅಂತ ಹೇಳಿ ತೋರಿಸಿ ಆ ಜಾಗವನ್ನ ಕೊಂಡುಕೊಂಡಿದ್ದಾರೆ. ಜಮೀನು ಮಾಲೀಕ ಮಾರುವ ಮುನ್ನವೇ MUDA ಸೈಟ್ ಪಡೆದಿದ್ದಾರೆ. ಪಾರ್ವತಿ ಅವರಿಗೆ ನಿವೇಶನವನ್ನ ಸಂಬಂಧಿಸಿದ ವಿಭಾಗ ಹಂಚಿಕೆ ಮಾಡಿಲ್ಲ. MUDA ಆಯುಕ್ತರಾಗಿದ್ದಂತಹ ನಟೇಶ್ ಅವರು ಸ್ವ ಇಚ್ಛೆಯಿಂದ ಹಂಚಿಕೆ ಮಾಡಿದ್ದಾರೆ. ಪಾರ್ವತಿ ಅವರಿಗೆ ಯಾವ ಭಾಗದ ನಿವೇಶನ ನೀಡಬೇಕು ಅಂತ ಹೇಳಿ ಖುದ್ದು MUDA ಆಯುಕ್ತರೇ ಆಯ್ಕೆಯನ್ನ ಮಾಡಿ ಹಂಚಿಕೆ ಮಾಡಿದ್ದಾರೆ. ಆದರೆ ಮಾನ್ಯ SIDDARAMAIAH ನವರು ಮಾತ್ರ ಮುಡಾದಲ್ಲಿ ಒಂದು ಪೈಸೆಯ ಹಗರಣವೂ ನಡೆದಿಲ್ಲ ಅಂತ ಹೇಳಿ ಸುಳ್ಳು ಹೇಳುತ್ತಾನೇ ಬಂದಿದ್ದಾರೆ. ಇವತ್ತಿಗೂ ಅದನ್ನೇ ಹೇಳ್ತಾ ಇದ್ದಾರೆ. MUDA ಹಂಚಿಕೆ ಮಾಡಿದ್ದಂತಹ ಸೈಟ್ಗಳನ್ನ SIDDARAMAIAH ನವರ ಪತ್ನಿ ಪಾರ್ವತಿ ಅವರು ಇತ್ತೀಚೆಗೆ ಹಿಂದಿರುಗಿಸಿದ್ದಾರೆ. KARNATAKA ದ Lokayukta ಪೊಲೀಸರು ಈ ವಿಚಾರದಲ್ಲಿ ಯಾವ ಕಡೆ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಜಾರಿ ನಿರ್ದೇಶನಾಲಯದ ಪತ್ರ MUDA ಹಗರಣಕ್ಕೆ ಸ್ಫೋಟಕ ತಿರುವು ನೀಡುವ ಹಾಗೆ ಕಾಣುತ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.